ಎಲ್ಲರಿಗೂ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ ನಿಮಗೆ ಕೇರಳದ ತೆಯ್ಯಂ ಹಾಗೂ ಇದರ ಆಚರಣೆಯ ಬಗ್ಗೆ ಹೇಳಲು ಹೊರಟಿದ್ದೇನೆ. ತೆಯ್ಯಂ ಕೇರಳದ ಉತ್ತರ ಮಲಬಾರ್ ಪ್ರದೇಶ ಮತ್ತು ಕರ್ನಾಟಕದ ಕೆಲವು ಭಾಗಗಳಲ್ಲಿ ಆಚರಿಸಲಾಗುವ ಹಿಂದೂ ಧಾರ್ಮಿಕ ಆಚರಣೆಯಾಗಿದೆ. ತೆಯ್ಯಂ ಮಲಬಾರಿನ ದೇವಾಲಯಗಳು ಮತ್ತು ಪವಿತ್ರ ತೋಪುಗಳಿಗೆ ಸಂಬಂಧಿಸಿದ ಸಂಪ್ರದಾಯಗಳು, ಆಚರಣೆಗಳು ಮತ್ತು ಪದ್ಧತಿಗಳನ್ನು ಒಳಗೊಂಡಿದೆ. ಈ ಪ್ರದೇಶದ ಜನರು ತೆಯ್ಯಮ್ಮನ್ನ ದೇವರಿಗೆ ಹೋಗುವ ಮಾರ್ಗವೆಂದು ಪರಿಗಣಿಸುತ್ತಾರೆ ಮತ್ತು ಹೀಗಾಗಿ ಅವರು ತೆಯ್ಯಂನಿಂದ ಆಶೀರ್ವಾದವನ್ನು ಕೂಡ ಪಡೆಯುತ್ತಾರೆ. ಕೇರಳದಲ್ಲಿ ತೆಯ್ಯಮ್ಮನ್ನ ಪ್ರಧಾನವಾಗಿ ಉತ್ತರ ಮಲಬಾರ್ ಪ್ರದೇಶದಲ್ಲಿ ಪ್ರದರ್ಶಿಸಲಾಗ್ತದೆ. ಅಂದರೆ ಇಂದಿನ ಕಾಸರಗೋಡು, ಕಣ್ಣೂರು ಜಿಲ್ಲೆಗಳು, ವಯನಾಡಿನ ಮನಂತವಾಡಿ ತಾಲೂಕು ಮತ್ತು ಕೋಝಿಕೋಡ್ನ ವಡಕರ ಮತ್ತು ಕೊಯಿಲಾಂಡಿ ತಾಲೂಕುಗಳಲ್ಲಿ ಈ ಪ್ರದರ್ಶನ ಒಳಗೊಂಡಿದೆ. ನೆರೆಯ ಕರ್ನಾಟಕದ ತುಳುನಾಡು ಪ್ರದೇಶದಲ್ಲಿ ಭೂತಕೋಲ ಎಂದು ಕರೆಯಲ್ಪಡುವ ಇದೇ ರೀತಿಯ ಪದ್ಧತಿಯನ್ನು ಅನುಸರಿಸಲಾಗುತ್ತೆ. ತೆಯ್ಯಂ ಋತುವು ಮಲಯಾಳಂ ತಿಂಗಳಾದ ತುಲಂ ಅಂದರೆ ಸಾಮಾನ್ಯವಾಗಿ ಅಕ್ಟೋಬರ್ನಲ್ಲಿ ಬರುತ್ತದೆ ಮತ್ತು ಇದನ್ನು ಪತ್ತಂ ಉದಯಂ ಅಂತಲೂ ಕರೆಯಲಾಗುತ್ತೆ. 10ನೇ ದಿನದಿಂದ ಪ್ರಾರಂಭವಾಗ್ತದೆ ಮತ್ತು ಎಡವಂ ತಿಂಗಳ ಮಧ್ಯದವರೆಗೆ, ಅಂದರೆ ಸಾಮಾನ್ಯವಾಗಿ ಮೇ ಮತ್ತು ಜೂನ್ ಅಂತ್ಯದವರೆಗೆ, ಮೇ ಅಂತ್ಯ ಮತ್ತು ಜೂನ್ನವರೆಗೆ, ಈ ಒಂದು ಎಡವಂ ತಿಂಗಳ ಮಧ್ಯದವರೆಗೆ 7 ತಿಂಗಳವರೆಗೆ ಇರುತ್ತದೆ. ಈ ಋತುವಿನ ಕೊನೆಯ ಕಲಿಯಾಟಮನ್ನ ಮಾಡಾಯಿ ಕಾವು ಮತ್ತು ಕಲರಿವತುಕ್ಕಲ್ ಭಗವತಿ ದೇವಸ್ಥಾನದಲ್ಲಿ ನಡೆಸಲಾಗುತ್ತದೆ. ಇವೆರಡು ಕೋಲತಿರಿ ರಾಜಮನೆತನದ ಕುಟುಂಬ ದೇವಾಲಯಗಳಾಗಿವೆ. ಸುಮಾರು 456 ವಿಧದ ತೆಯ್ಯಂಗಳನ್ನು ದಾಖಲಿಸಲಾಗಿದೆ. ದೇವಕೂತು ತೆಯ್ಯಂ ಹೊರತುಪಡಿಸಿ ತೆಯ್ಯಮನ್ನ ಮುಖ್ಯವಾಗಿ ಪುರುಷರು ನಿರ್ವಹಿಸುತ್ತಾರೆ. ದೇವಕೂತು ಮಹಿಳೆಯರು ಮಾಡುವ ಏಕೈಕ ತೆಯ್ಯಂ ಆಚರಣೆಯಾಗಿದೆ. ದೇವಕೂತುವನ್ನ ತೆಕ್ಕುಂಬಾದ್ ಕುಲೋಮ್ ದೇವಸ್ಥಾನದಲ್ಲಿ ಮಾತ್ರ ಪ್ರದರ್ಶಿಸಲಾಗುತ್ತದೆ. ತೆಯ್ಯಮನ್ನ ಸಾಮಾನ್ಯವಾಗಿ ಪುಲಯರ್, ವಣ್ಣನ್, ಮಲಯನ್, ಅನೂತನ್, ಮುನ್ನುಟನ್, ಮಾವಿಲನ್, ಕೊಪ್ಪಲನ್, ವೇಲನ್, ಚಿಂಗತನ್, ಕಲಾನಾದಿ, ಪರವನ್, ನಲಿಕೆಯವರ್ ಮುಂತಾದ ಜಾತಿ ಮತ್ತು ಬುಡಕಟ್ಟು ಜನರು ಪ್ರದರ್ಶಿಸುತ್ತಾರೆ. ಇವುಗಳಲ್ಲಿ ಕಲಾನಾದಿ ಜನರು ವಯನಾಡ್ ಜಿಲ್ಲೆಯಲ್ಲಿ ಮಾತ್ರ ಪ್ರದರ್ಶನ ನೀಡುತ್ತಾರೆ. ಆದರೆ ಪರವ, ಪಂಬದ, ಪಾಣಾರ ಮತ್ತು ನಲಿಕೆಯವರು ಕೇರಳದ ಉತ್ತರ ಸ್ಥಳಗಳು ಮತ್ತು ಮಂಗಳೂರು ಮತ್ತು ಉಡುಪಿ ಜಿಲ್ಲೆಗಳಲ್ಲಿ ಪ್ರದರ್ಶನ ನೀಡುತ್ತಾರೆ. ಕಾಸರಗೋಡು ಮತ್ತು ಕಣ್ಣೂರು ಜಿಲ್ಲೆಗಳಲ್ಲಿ ಈ ಧಾರ್ಮಿಕ ಕಲೆಯನ್ನ ಮುಖ್ಯವಾಗಿ ತೀಯರ್, ನಂಬಿಯಾರ್, ವಣಿಯಾರ್ ಮತ್ತು ಮಣಿಯಾನಿ ಸಮುದಾಯಗಳ ಕಾವುಗಳು ಅಂದರೆ ದೇವಾಲಯಗಳು ಅಥವಾ ಪೂರ್ವಜರ ಮನೆಯಲ್ಲಿ ಪ್ರದರ್ಶಿಸಲಾಗುತ್ತದೆ. ಮುಚ್ಚಿಲೋಟ್ ಭಗವತಿ, ಪೊಟ್ಟನ್ ತೆಯ್ಯಂ, ಕತಿವನೂರ್ ವೀರನ್, ವಿಷ್ಣುಮೂರ್ತಿ ತೆಯ್ಯಂ, ವೆಟ್ಟಕ್ಕೋರು ಮಕನ್ ಮತ್ತು ಶ್ರೀ ಮುತ್ತಪ್ಪನ್ ಸೇರಿದಂತೆ ಸುಮಾರು 400 ವಿಧದ ತೆಯ್ಯಂಗಳಿವೆ.